Praise the Lord, hallelujah. ಪ್ರವಾದಿ ಯೆಶಾಯನ ಗ್ರಂಥ ಅಧ್ಯಾಯ 14 ವಚನ 3ರಲ್ಲಿ ದೇವರ ವಾಕ್ಯ ಹೇಳ್ತದೆ, ಸಂಕಟದಿಂದಲೂ ಕಷ್ಟ ನಷ್ಟದಿಂದಲೂ ಕ್ರೂರವಾದ ಬಿಟ್ಟಿ ಜೀತದಿಂದಲೂ ಸರ್ವೇಶ್ವರ ನಿಮ್ಮನ್ನು ಬಿಡುಗಡೆ ಮಾಡುವರು ಎಂಬುದಾಗಿ. ಪ್ರಿಯರೇ, ನಮ್ಮಲ್ಲಿ ಅನೇಕ ಕಷ್ಟಗಳು, ನೋವುಗಳು, ಸಂಕಟಗಳು ನಮ್ಮನ್ನು ಬಿಟ್ಟಿಯಾದಂಥ ಒಂದು ಜೀತದ ಆಳುಗಳಂತೆ ನಮ್ಮನ್ನು ಮಾರ್ಪಡಿಸಿಕೊಂಡಿರುವ, ನಮ್ಮನ್ನು ಆಳ್ವಿಕೆ ಮಾಡುವಂಥ, ನಮ್ಮ ದೇಹದಲ್ಲಿ ನಮ್ಮ ಶರೀರದಲ್ಲಿ ನಾನಾ ರೀತಿಯ ನೋವು, ವೇದನೆ, ರೋಗ, ನಮ್ಮ ಕುಟುಂಬಗಳಲ್ಲಿ ನಮ್ಮ ಅವಸ್ಥೆಗಳು, ಚಿಂತೆಗಳು, ಪೇಚಾಟಗಳು, ಸೋಲುಗಳು, ಆತ್ಮಹತ್ಯೆಯ ಚಿಂತೆಗಳು, ಏನದಕ್ಕೆಲ್ಲ ನಾವು ಗುಲಾಮರಾಗಿದ್ದೇವೋ, ನಮ್ಮನ್ನು ಫ್ರೀಯಾಗಿ ನಮ್ಮನ್ನು ಬಂಧಿಸಲ್ಪಟ್ಟಿದೆಯೋ ಅಂತ ಎಲ್ಲ ಬಂಧನಗಳಿಂದ ಪ್ರಭು ಯೇಸು ಕ್ರಿಸ್ತರು ನಮಗೆ ಬಿಡುಗಡೆ ಕೊಡುವಂಥ ದೇವರಾಗಿದ್ದಾರೆ. ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಸಂಕಟದಿಂದಲೂ ಕ್ರೂರವಾದಂಥ ನಿಮ್ಮ ಬಿಟ್ಟಿ ಜೀತದಿಂದಲೂ ನೋವು ನಷ್ಟಗಳಿಂದಲೂ ದೇವರು ನಿಮ್ಮನ್ನು ಬಿಡುಗಡೆಗೊಳಿಸುವರು ಎಂಬುದಾಗಿ. ಪ್ರಿಯರೇ, ಈ ಲೋಕದಲ್ಲಿ ಯಾವ ಮನುಷ್ಯನಿಂದಲೂ ಮಾಡಲಾಗದೇ ಇರುವಂಥ ಕಾರ್ಯಗಳನ್ನು ಪ್ರಭು ಯೇಸು ಕ್ರಿಸ್ತರು ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ಆ ದೇವರನ್ನು ನಾವು ಆಶ್ರಯಿಸಿಕೊಳ್ಳೋಣ, ದೇವರ ಕೃಪೆಯಲ್ಲಿ ನಾವು ನೆಲೆಗೊಳ್ಳೋಣ, ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ನಮ್ಮನ್ನು ಏನೆಲ್ಲ ಇವತ್ತು ಸಂಕಟಗಳು, ನೋವು, ನಷ್ಟಗಳು, ಆ ಬಿಟ್ಟಿ ಜೀತಗಳಾಗಿ ನಮ್ಮನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದೆಯೋ ಅದೆಲ್ಲದರಿಂದ ದೇವ ನಮಗೆ ಬಿಡುಗಡೆಯನ್ನು ಅನುಗ್ರಹಿಸಿಕೊಟ್ಟು ನಿಮ್ಮ ಮಕ್ಕಳನ್ನಾಗಿ ನಮ್ಮನ್ನು ಸ್ವೀಕರಿಸಿರಿ ದೇವ ಎಂಬುದಾಗಿ.